ಯುವ ಮುಖಂಡರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತನು ಹಾಗೂ ನಮ್ಮ ಸಂಬಂಧಿಯಾದಂತಹ ಬಿ ಬಿ ಆರ್ ಬಾಬುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬೊಮ್ಮಂಡಹಳ್ಳಿ ಮಂಜೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎರಡೂ ಒಂದೇ ದಿನ ಬಂದಿರೋದ್ರಿಂದ ನಮ್ಮ ಈ ಸುತ್ತಮುತ್ತ ಗ್ರಾಮದವರಿಗೆ, ನಮ್ಮೆಲ್ಲ ಸ್ನೇಹಿತರಿಗೂ ಸಂತೋಷ ಆಗಿದೆ.
ಇವರಿಬ್ಬರ ಹುಟ್ಟುಹಬ್ಬವನ್ನು ಇವತ್ತು ಈ ಭಾಗದ ಎಲ್ಲ ಯುವಜನತೆ, ಹಿರಿಯರು ಮತ್ತು ಎಲ್ಲ ಅವರ ಹಿತೈಷಿಗಳು ಸೇರಿಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಹೋರಾಟಗಳ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡೋ ಆಗಲಿ ಮತ್ತು ಮುಂದೆ ಅವರು ಎಮ್ ಎಲ್ ಎಗಳಾಗಲಿ ಅಂತ ಬಯಸಿ ಇಲ್ಲಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು, ಸ್ನೇಹಿತರು ಇವತ್ತು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಉತ್ತಮವಾಗಿ ರಾಜಕಾರಣಿಯಾಗಿ ಒಂದು ಬೆಳಕಿಗೆ ಬರಲಿ. ಏಕೆಂದರೆ ಇಂಥ ವ್ಯಕ್ತಿಗಳು ಒಂದು ರಾಜಕಾರಣಕ್ಕೆ ಬಂದಾಗ ಸಾಕಷ್ಟು ನೊಂದಂಥ ಜೀವಗಳು, ತೀರಾ ಹಿಂದುಳಿದಂಥ ವರ್ಗಗಳು ಸಾಕಷ್ಟು ಬೆಳಕಿಗೆ ಬರ್ತಾರೆ ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಅವ್ರಿಗೆ ಒಂದು ಈ ಶುಭ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ರೂಢಿಸ್ಕೊಂಡು ಮುಂದೆ ಹೋಗಲಿ ಅಂತ ನಾನು ಭಾವಿಸ್ತೀನಿ ಸರ್.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿ ಟಾಸ್ಕ್ ಚಲನಚಿತ್ರದ ನಿರ್ಮಾಪಕರಾದ ಬಿಬಿಆರ್ ಬಾಬು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಬೊಮ್ಮಂಡಹಳ್ಳಿ ಮಂಜುರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸ್ನೇಹಿತರ ಸಮ್ಮುಖದಲ್ಲಿ ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಜಿಗಣಿಯ ನಿಸರ್ಗ ಬಡಾವಣೆಯಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ವತಿಯಿಂದ ಕೇಕ್ ಕತ್ತರಿಸಿ ಬಿಬಿಆರ್ ಬಾಬುರವರಿಗೆ ಹಿತೈಷಿಗಳು ಹಾಗೂ ಸ್ನೇಹಿತರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಬಿಬಿಆರ್ ಬಾಬುರವರು ಸಮಾಜದಲ್ಲಿ ಕಷ್ಟದಲ್ಲಿರುವ ಹಲವು ಕುಟುಂಬಗಳಿಗೆ ಸಹಾಯ ಹಸ್ತ ಚಾಚುವ ಮೂಲಕ ಕೈಲಾದ ಸಹಾಯ ಮಾಡುತ್ತಾ ಬಂದಿದ್ದಾರೆ. ಅವರು ರಾಜಕೀಯವಾಗಿ ಮತ್ತಷ್ಟು ಅಭಿವೃದ್ಧಿ ಸಾಧಿಸಲಿ ಎಂದು ಸ್ನೇಹಿತರು ಹಾಗೂ ಅಭಿಮಾನಿಗಳು ಕೇಕ್ ತಿನ್ನಿಸಿ ಬಾಬುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇನ್ನು ಬೊಮ್ಮಂಡಹಳ್ಳಿಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಯುವ ಮುಖಂಡ ಮಂಜೂರವರಿಗೆ ವಿಭಿನ್ನವಾಗಿ ಸ್ನೇಹಿತರು ಹಾಗೂ ಅಭಿಮಾನಿಗಳು ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಬೃಹತ್ ಗಾತ್ರದ ಮೂಸಂಬಿ ಹಾರವನ್ನು ಕ್ರೇನ್ ಮೂಲಕ ಹಾಕಿ ಅಭಿಮಾನಿಗಳು ಮಂಜೂರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು. ಮಂಜುನಾಥ್ ರವರು ಯುವ ಮುಖಂಡರಾಗಿ ಹಲವು ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಹಾಗೆಯೇ ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಮಂಜೂರವರಿಗೆ ಉನ್ನತ ಹುದ್ದೆ ಸಿಗುವಂತಾಗಲಿ ಎಂದು ಸ್ನೇಹಿತರು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ಕೇಂದ್ರ ಘಟಕದ ಗೌರವ ಅಧ್ಯಕ್ಷರಾದ ಪಾಣಿ ಮಂಜುನಾಥ್, ಬೊಮ್ಮಸಂದ್ರ ಪುರಸಭಾ ಸದಸ್ಯರಾದ ಮೋಹನ್, ಅಧ್ಯಕ್ಷರಾದ ಕೋನಸಂದ್ರ ಅಶ್ವಥ್, ರಮೇಶ್, ವಾಬಸಂದ್ರ ಅಶೋಕ್, ಮಹದೇವ್, ಬಳಗಾರ್ನಹಳ್ಳಿ ಶ್ರೀರಾಮ್, ಖಜಾಂಜಿ ತೆಲಗರಳ್ಳಿ ಗಣೇಶ್, ಹೆಬ್ಗೋಡಿ ಶೇಖರ್, ಇಂದಿರಾನಗರ ಕಾಂಗ್ರೆಸ್ ಮುಖಂಡ ಮನೋಜ್, ಕೆಆರ್ಪುರಂ ಕಾಂಗ್ರೆಸ್ ಮುಖಂಡ Mahendra Gowda, Bommanahalli railway contractor Sandeep Raj, P W D ಗುತ್ತಿಗೆದಾರ Ujwal Gowda, B T M Praveen, Hosakote Chandru, Shivarajkumar, Karthik, pilot Naveen ಸೇರಿದಂತೆ ನೂರಾರು ಮಂದಿ ಭಾಗವಹಿಸಿ ಶುಭ ಕೋರಿದರು.
ಬುಕ್ಕಸಾಗರ ಗ್ರಾಮದ ಯುವ ಮುಖಂಡರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತನು ಹಾಗೂ ನಮ್ಮ ಸಂಬಂಧಿಯಾದಂತಹ ಬಿ ಬಿ ಆರ್ ಬಾಬುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬೊಮ್ಮಂಡಹಳ್ಳಿ ಮಂಜೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎರಡೂ ಒಂದೇ ದಿನ ಬಂದಿರೋದ್ರಿಂದ ನಮ್ಮ ಈ ಸುತ್ತಮುತ್ತ ಗ್ರಾಮದವರಿಗೆ, ನಮ್ಮೆಲ್ಲ ಸ್ನೇಹಿತರಿಗೂ ಸಂತೋಷ ಆಗಿದೆ. ಆದ್ದರಿಂದ ಇಬ್ ಇಬ್ಬರೂ ಸಹ ಇನ್ನೂ ಉನ್ನತ ಮಟ್ಟಕ್ಕೇರಿ ದೇವರು ಅವರಿಗೆ ಆಯುಸ್ಸು ಆಯುಸ್ಸು ಎಲ್ಲ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಯಶಸ್ವಿಯಾಗೊಳಿಸ್ಬೇಕೆಂದು ನಾವು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಅವ್ರ ಶುಭಾಶಯ ಕೋರ್ತೀರಿ.
ಕುರುಬರ ವೇದಿಕೆಯ ಪದಾಧಿಕಾರಿಗಳಾದಂಥ ಬಿ ಬಿ ಆರ್ ಬಾಬು ಮತ್ತು ಮಂಜುನಾಥ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ, ಅಂತಸ್ತು, ಸುಖ, ಸಂತೋಷವನ್ನೆಲ್ಲ ಕೊಡಲಿ ಎಂದು ನಾನು ಶುಭ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಪ್ರದೇಶ ಕುರುಬರ ಸಂಘದ ಯುವ ನಾಯಕರುಗಳಾದಂತಹ ಬಿ ಬಿ ಆರ್ ಬಾಬಣ್ಣ ಅಂತಲೇ ಹೆಸರುವಾಸಿ, ಬುಕ್ಸಾಗರದ ಗ್ರಾಮದವರು, ಯುವ ನಾಯಕರು ಮತ್ತು ಉತ್ಸಾಹಿ ಮುಂದಿನ ಪೀಳಿಗೆಯ ಹಿಂದುಳಿದ ಜಾತಿಗಳ ವರ್ಗಗಳ ಒಬ್ಬ ಯುವ ರಾಜಕಾರಣಿ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಮಂಜಣ್ಣನ ಕೂಡ, ಅವರು ಆತನು ಕೂಡ ಯುವ ನಾಯಕ, ಕಾಂಗ್ರೆಸ್ ಪಕ್ಷದ ಒಬ್ಬ ನೇತಾರಾಗಿದ್ದಾನೆ, ಯುವ ನೇತಾರಾಗಿದ್ದಾನೆ. ಇವರಿಬ್ಬರು ಇವತ್ತು ಇವರಿಬ್ಬರ ಹುಟ್ಟುಹಬ್ಬವನ್ನು ಇವತ್ತು ಈ ಭಾಗದ ಎಲ್ಲ ಯುವಜನತೆ, ಹಿರಿಯರು ಮತ್ತು ಎಲ್ಲ ಅವರ ಹಿತೈಷಿಗಳು ಸೇರಿಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಹೋರಾಟಗಳ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡುವ ಆಗಲಿ ಮತ್ತು ಮುಂದೆ ಅವರು ಎಮ್ ಎಲ್ ಎಗಳಾಗಲಿ ಅಂತ ಬಯಸಿ ಇಲ್ಲಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು, ಸ್ನೇಹಿತರು ಇವತ್ತು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರ ಒಂದು ಮುಂದಿನ ಏನು ಭವಿಷ್ಯ ಇದೆ ಉಜ್ವಲವಾಗಲಿ ಅಂತೇಳಿ ನಮ್ಮೆಲ್ಲ ಯುವಕರ ಪರವಾಗಿ, ಹಿರಿಯರ ಪರವಾಗಿ, ವಿಶೇಷವಾಗಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಪರವಾಗಿ ಅವರಿಗೆ ನಾವು ಶುಭವನ್ನು ಕೋರಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇವೆ. ಧನ್ಯವಾದಗಳು.
ಬಿ ಬಿ ಆರ್ ಬಾಬಣ್ಣನವರು ಹಾಗೂ ಬೊಮ್ಮಂಡಳ್ಳಿ ಮಂಜುನಾಥ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆಯೇ ಕರ್ನಾಟಕ ಪ್ರದೇಶದ ಕುರುಬರ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹಾಗೂ ಆನೇಕಲ್ಲಿನ ಸುತ್ತಮುತ್ತಲಿನ ಸಮಾಜದ ಬಂಧುಗಳೆಲ್ಲ ಸೇರಿ ಒಗ್ಗಟ್ಟಾಗಿ ಬಾಬಣ್ಣ ಮತ್ತು ಮಂಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಇಲ್ಲಿ ಸೇರಿದೆ.
ನಮ್ಮ ಬಿ ಬಿ ಆರ್ ಬಾಬಣ್ಣ ಹಾಗೂ ಮಂಜುನಾಥ್ ಸರ್ ಅವ್ರದ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಲಿಕ್ಕೆ ಅವರ ಅಭಿಮಾನಿಗಳೆಲ್ಲ ಸೇರಿ ಬಂದಿದ್ದೀವಿ. ನಾವು ಕೂಡ ರಾಜಲಾಂಛನ ಸಂಸ್ಥೆಯಿಂದ ಚಂದಾಪುರ ಘಟಕದಿಂದ ಇಲ್ಲಿ ಬಂದು ಅವರ ಒಂದು ಶುಭಾಶಯವನ್ನು ಕೋರಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಅವರ ಸಮಾಜಮುಖಿ ಕೆಲಸಗಳು ಹಾಗೂ ಅವರು ಮಾಡ್ತಕ್ಕಂಥ ಒಂದು ಸಮಾಜ ಸೇವೆ, ಅಭಿಮಾನಿಗಳನ್ನ ನೋಡ್ತಕ್ಕಂಥ ರೀತಿ ಇವೆಲ್ಲವೂ ಕೂಡ ಮುಂದುವರಿಲಿ, ಉತ್ತಮವಾಗಿ ರಾಜಕಾರಣಿಯಾಗಿ ಒಂದು ಬೆಳಕಿಗೆ ಬರಲಿ. ಏಕೆಂದರೆ ಇಂಥ ವ್ಯಕ್ತಿಗಳು ಒಂದು ರಾಜಕಾರಣಕ್ಕೆ ಬಂದಾಗ ಸಾಕಷ್ಟು ನೊಂದಂಥ ಜೀವಗಳು, ತೀರಾ ಹಿಂದುಳಿದಂಥ ವರ್ಗಗಳು ಸಾಕಷ್ಟು ಬೆಳಕಿಗೆ ಬರ್ತಾರೆ ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಅವ್ರಿಗೆ ಒಂದು ಈ ಶುಭ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ರೂಢಿಸ್ಕೊಂಡು ಮುಂದುವರಲಿ ಅಂತ ನಾನು ಭಾವಿಸ್ತೀನಿ ಸರ್.
ಕುರುಬರ ವೇದಿಕೆ ವತಿಯಿಂದ ಮಂಜು ಮತ್ತು ಬಾಬಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬಿ ಬಿ ಆರ್ ಬಾಬಣ್ಣ ಬೆಂಗಳೂರು ನಗರ ಜಿಲ್ಲಾದ್ಯಂತ ಬಹಳ ಹೆಸರುವಾಸಿ ಹಾಗೂ ಅಪಾರವಾದ ಜನಸ್ನೇಹವನ್ನು ಹೊಂದಿರುವಂತಹ ನಮ್ಮ ಪ್ರೀತಿಯ ಬಿ ಬಿ ಆರ್ ಬಾಬಣ್ಣನವರಿಗೆ ಮತ್ತು ಅದೇ ರೀತಿ ಯುವ ಮಿತ್ರರಾದ ಬೊಮ್ಮಂಡಳ್ಳಿ ಮಂಜಣ್ಣ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂತಹ ಅವರು ಸಹ ಅಪಾರವಾದಂಥ ಸ್ನೇಹ ಬಳಗವನ್ನು ಒಳಗೊಂಡಿರ್ತಕ್ಕಂತಹ ಮಂಜಣ್ಣನವರಿಗೆ ಈ ಇಬ್ಬರಿಗೂ ಸಹ ಹುಟ್ಟು ಹುಟ್ಟುಹಬ್ಬ ಇರುವುದರಿಂದ ಇವತ್ತು ಬಹಳಷ್ಟು ಅವರ ಪ್ರೀತಿಯ ಸ್ನೇಹಿತರುಗಳು, ಅಪಾರವಾದ ಅವರ ಬಂಧು ಬಳಗ ಎಲ್ಲ ಬಂದು ಅವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಹಾಗಾಗಿ ಈ ಇಬ್ಬರಿಗೂ, ಮಂಜಣ್ಣ ಮತ್ತು ಬಾಬಣ್ಣವರಿಗೆ ಇಬ್ಬರಿಗೂ ಸಹ ದೇವರು ಆಯುರಾರೋಗ್ಯ, ಐಶ್ವರ್ಯ, ಶ್ರೇಯಸ್ಸನ್ನು ಕೊಟ್ಟು ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಸಿಗಲಿ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಶ್ರಮವನ್ನು ವಹಿಸಿ ಅವರು ಶ್ರಮವಾಗಿ ದಿನನಿತ್ಯ ಅವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರದಲ್ಲಿ ಅವರಿಗೆ ಉನ್ನತವಾದ ಸ್ಥಾನಮಾನಗಳನ್ನು ಸಿಗಲಿ ಅಂತ ಅಂದ್ಬಿಟ್ಟು ನಾನು ಕಾಂಗ್ರೆಸ್ ಪಕ್ಷದ ಎಲ್ಲ ಹೈಕಮಾಂಡರಲ್ಲಿ, ರಾಜ್ಯದ ಹೈಕಮಾಂಡರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಬಿ ಬಿ ಆರ್ ಬಾಬಣ್ಣನಿಗೆ ಮತ್ತು ಮಂಜಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ.
ಸನ್ಮಾನ ಮಾಡಿ ಹಾಗೂ ಅವರಿಗೆ ಭವಿಷ್ಯದಲ್ಲಿ ಇನ್ನಷ್ಟು ಎತ್ತರ ಮಟ್ಟಿಗೆ ಬೆಳೀಲಿ ಅಂತೇಳಿ, ನಮ್ಮಂಥ ಇವ್ರಿಗೆ ಯುವಕರಿಗೆ ಒಂದಷ್ಟು ಶಕ್ತಿಯನ್ನು ನೀಡಲಿ ಅಂತೇಳಿ, ಅವ್ರು ಬೆಳೀತಾರೋ ಹಾದಿಯಲ್ಲೇ ನಮ್ಮನ್ನೆಲ್ಲ ಬೆಳೆಸಲಿ ಅಂತ ಬಾಬಣ್ಣವ್ರಿಗೆ ಮತ್ತು ನಮ್ಮ ಮಂಜುವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಎಲ್ಲರಿಗೂ ಎಲ್ಲ ಸ್ನೇಹಿತರು ಸೇರಿ ನಮ್ಮದೊಂದು ಚಿಕ್ಕದಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಹೃದಯದ ಧನ್ಯವಾದಗಳು. ಪಾಪ, ತುಂಬ ಎಲ್ಲ ಸ್ನೇಹಿತರೆಲ್ಲ ಸೇರಿ ತುಂಬ ಚೆನ್ನಾಗಿ ಹುಟ್ಟುಹಬ್ಬನ ಸೆಲೆಬ್ರೇಷನ್ ಮಾಡಿದ್ದಾರೆ. ಎಲ್ರಿಗೂ ತು ಎಲ್ರಿಗೂ ತುಂಬ ಧನ್ಯವಾದಗಳು. Thank you.